ನಮಸ್ತೆ, ನಾನಿವತ್ತು ಮನೆಗೆ ಹೊರಟದ್ದು ಗಣೇಶ ಹಬ್ಬದ ಪ್ರಯುಕ್ತ. ಹಾಗೆ ಈಗ ಡ್ಯೂಟಿಯಾಗಿ ಹೊರಟಿರುವುದು ನಾನು. ಮತ್ತು ಡ್ಯೂಟಿಯಲ್ಲಿ
ಹಾಗೆ ಸ್ಲ್ಯಾನಿ ಸಿಸ್ಟರ್ ಜೊತೆ blackberryದು ಗಿಡ ತರಲಿಕ್ಕೆ ಹೇಳಿದ್ದೆ, ಅದನ್ನು ತಂದು ಕೊಟ್ಟರು ನನಗೆ.
ಹಾಗೆ ಅದನ್ನು ಹಿಡ್ಕೊಂಡು ಈಗ ಮನೆಗೆ ಹೋಗಿ ಹೋಗ್ತಾ ಇದ್ದೇನೆ ಈಗ.
ಹೌದು,
ಊರಿಗೆ ತಲುಪುವಾಗ ಸಂಜೆ ಆಗಿದೆ.
ನಾನು ಊರಿಗೆ ತಲುಪುವಾಗ ಅಮ್ಮ ಬಂದರು, ಹಾಗೆ ಅಮ್ಮನೊಟ್ಟಿಗೆ ಈಗ ಹೊರಟದ್ದು. ಹಾಗೆ ಊರಿಗೆ ತಲುಪೋ ಖುಷಿ ಆಯಿತು. ಫೈನಲಿ ನಾವು ಮನೆ ಹತ್ರ ತಲುಪಿದ್ವಿ. ಅಮ್ಮ ಗಾಡಿ ಇಳಿಸ್ತಾ ಇದ್ದಾರೆ, ಯಾಕಂದ್ರೆ ನಮ್ದು.
ಎಂತೆಲ್ಲ ಎಸ್ ಫೈನಲಿ ತಲುಪಿದ್ವಿ ಮನೆಗೆ. ಗಿಡವನ್ನು ಹಿಡ್ಕೊಂಡು ಡಿಂಗ ಬಂದ, ಡಿಂಗ ಡಿಂಗ ಡಿಂಗ, ಎಂತ ಡಿಂಗ? ಅಲ್ಲ ಅಲ್ಲ ಅಲ್ಲ, ಮೇಲೆ ಆಡ್ಲಿಕ್ಕಿಲ್ಲ. ಬಾ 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 ಬಾ. ಎಲ್ಲಿ ಪೊಯ್ ಪೊಯ್. ಏ ಡಿಂಗ
ನೋಡಿ ಇವುಗಳು ಎಷ್ಟು ಖುಷಿಯಲ್ಲಿ ಆಟ ಆಡ್ತಾ ಉಂಟು ಅಂತ. ನಾನು ಬಂದದಲ್ಲ, ಹಾಗೆ ಫುಲ್ ಖುಷಿ ಇವರಿಗೆ.
ಮನೆಗೆ ಬರುವಾಗ ತಂಗಿದು ಎಲ್ಲ ಕ್ಲೀನ್ ಆಗಿದೆ, ಹಟ್ಟಿ ಎಲ್ಲ ಕ್ಲೀನ್ ಆಗಿ ಎಲ್ಲರನ್ನು ಸ್ನಾನ ಮಾಡಿಸಿ. ಎಂತ ಡಿಂಗ
ಅದಾದ ಡಿಂಗು. ಹಾಗೆ ಮತ್ತೆ ನೆಕ್ಸ್ಟ್ ಡೇ ಸೇಮ್ ದನಗಳನ್ನು ಮೇಯಿಸಿ ಅದಕ್ಕೆ ಹುಲ್ಲೆಲ್ಲ ಹಾಕಿ ತೋಟಕ್ಕೆ ಹೊರಟದ್ದು. ತೋಟದ ಕೆರೆ ನೋಡಿ ಎಷ್ಟು ಕ್ಲೀನಾಗಿ ಉಂಟು ಅಂತ. ಹಾಗೆ ಅಮ್ಮ ತೋಟಕ್ಕೆ ಹುಲ್ಲೇರಲಿಕ್ಕೆ ಬಂದಿದ್ರು, ಹಾಗೆ ನಾನು ಸಹ ಹೊರಟದ್ದು. ನಾನು ಸಹ ಹುಲ್ಲೇರಲಿಕ್ಕೆ ಬಂದೆ. ಮಂಗಳೂರಿಂದ ಮನೆಗೆ ಬಂದರೆ ಈಗ ಹುಲ್ಲು ಎರಿಯುವುದು ಇದೆಲ್ಲ ಕೆಲಸ ಇದ್ದೇ ಇರ್ತದೆ. ಅದಾಗಿ ತಿಂಡಿ ಎಲ್ಲ ರೆಡಿಯಾಗಿತ್ತು ಮನೆಗೆ ಬರುವಾಗ. ಮತ್ತು ನಮ್ಮ ಅಕ್ಕನ ಹೇರ್ ಸ್ಟೈಲ್ ನೋಡಿ ಅಂತ ಎಷ್ಟು ಚಂದ ಉಂಟಲ್ಲ. ನವಿಲು ಕೂಗುದು ಕೇಳ್ತಾ ಉಂಟು. ಹಾಗೆ ನಿನ್ನೆ ತಂದ blackberry ಗಿಡವನ್ನು ನೆಟ್ಟಾಯಿತು. ಅದಕ್ಕೆ ಅಮ್ಮ ಸೈಡಲ್ಲೆಲ್ಲ ಸೊಪ್ಪೆಲ್ಲ ಕಡ್ದು ಹಾಕಿದ್ದಾರೆ.
ಒಂದು ಹೆಲ್ಮೆಟಲ್ಲಿ, ಹಳೆ ಹೆಲ್ಮೆಟಲ್ಲಿ ನಾನು ಗಿಡ ನೆಟ್ಟದ್ದು, ಕ್ರಾಟನ್. ಓಕೆ ಗಾಯ್ಸ್, ಈ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ.
ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.
ಬಾಯ್.
Thank you.